ವರ್ಲ್ಡಲ್ಲೇ ವರ್ಲ್ಡ್ ವಾರ್ ಶುರುವಾಗಿತ್ತು, ಅಂದರೆ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್. ಅರೌಂಡ್ 720 ಡೇಸ್ ಆದಮೇಲೆ ಆ ವರ್ಲ್ಡ್ ವಾರ್ ಎಂಡ್ ಆಯಿತು. ಸೊ ವರ್ಲ್ಡ್ ವಾರ್ ಅನ್ನೋದು actually dangerous to the world. World war and love war both are dangerous ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮಿಗಿಲಾಗಿ ಮಾನವೀಯತೆ ಮುಖ್ಯ. ಸೊ ಭಾಷೆ, ದೇಶ, ರಾಜ್ಯ ಎಲ್ಲದಕ್ಕಿಂತ ಮುಖ್ಯ ಮಾನವೀಯತೆ ಮುಖ್ಯ. ಮಾನವೀಯತೆ ಅಂತ ಹೇಳ್ತಾ ಈ ಮಾತು ಶುರು ಮಾಡ್ತಾ ಇದ್ದೀನಿ. ಬಂದಿರತಕ್ಕಂತಹ ಎಲ್ಲ
ಅಲ್ಲ ಅಲ್ಲ, ಮಧ್ಯದಲ್ಲಿ ಏನೋ ಒಂದು ಲೈನ್ ಹೇಳಿದ್ರಲ್ಲ, world war danger. ಮತ್ತೆ ಇನ್ನು Lover World ವಾರಿಗೆ compare ಮಾಡ್ಬಿಟ್ರು nearly.
World war and love war both are dangerous. Yes. So ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ, news channel, YouTubers and social media ಇನ್ಫ್ಲುಯೆನ್ಸ್ಗೆ ಸ್ವಾಗತಗಳು. ಹೆಚ್ಚಿನಾಗಿ ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ನಾನು ಮೋಸ್ಟ್ ನನ್ನ ಲೈಫಲ್ಲೇ ಸುನೀಲ್ ಸರ್ ಜೊತೆ ಫ್ರೆಂಡ್ಶಿಪ್ ಆದಾಗಿಂದ ಜಾಸ್ತಿ ಹೊತ್ತು ಹೋಲ್ಡ್ ಮಾಡಿದ ಸೀಕ್ರೆಟ್ ಇವತ್ತಿಂದ ಅಪ್ಪ ಅಮ್ಮ ಕರೆಸಿದ್ದು. ಮೋಡ ಕವಿದ ವಾತಾವರಣ ಪ್ರತಿ ಮೂಮೆಂಟ್ ನನ್ನ ಲೈಫಲ್ಲಿ ಡ್ರೀಮ್ ಕಮ್ ಟ್ರೂ ಥರ. ಫಸ್ಟ್ ಡೇ ಶಾಟ್ ಇಟ್ಟಾಗಿಂದ ಹಿಡಿದು ಇವತ್ತಿನವರೆಗೂ ಸಾಂಗ್ ರಿಲೀಸ್ ಆಗೋದು ನನ್ನ ಡ್ರೀಮ್ ಕಮ್ ಟ್ರೂ ಥರ. ಸೊ ನಮಗೆ ಯಾವುದೇ ಸಿನಿಮಾ ನೋಡಿದಾಗಲಿ, ಯಾವುದೇ ಸಾಂಗ್ ಕೇಳಿದಾಗಲಿ ಆ ಕ್ಯಾರೆಕ್ಟ್ರಲ್ಲಿ ಪರಕಾಯ ಪ್ರವೇಶ ಮಾಡಿಬಿಡ್ತೀವಿ, ನಂದೇ ನಾನೇ ಅಂತ ಫೀಲ್ ಆಗ್ತಾ ಇರ್ತೀವಿ. ಇವತ್ತು ನನ್ನ ಹೆಮ್ಮೆ ಅಂತ ಹೇಳ್ಬೋದು, ಈ ಸಾಂಗ್ ನಂದು, ಈ ಸಾಂಗಲ್ಲಿ ಪಾರ್ಟ್ ಆಫ್ ನಾನೊಂದು ಪಾರ್ಟ್ ಅಂತ ಹೇಳ್ಬೋದು. ಇದೆಲ್ಲ ಕ್ರೆಡಿಟ್ಸ್ ಕಂಪ್ಲೀಟ್ ನನ್ನ ಟೀಮ್ಗೆ ಹೇಳಬೇಕು. ಅಂದರೆ it's one of the best strongest technical team. ಈ ಟೀಮಲ್ಲಿ ಕೆಲಸ ಮಾಡಿದೆ ನಾನು ಪುಣ್ಯ ಅಂತ ಹೇಳ್ಬೋದು, ಕೆಲಸ ಮಾಡಿದ್ದೆ ನಾನು ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಬಟ್ ಅಲ್ಟಿಮೇಟ್ಲಿ ನಾವು ಪ್ರಾಕ್ಟೀಸ್ ಮಾಡಿ ಚಿಕ್ಕ ಚಿಕ್ಕ ಜಾಗದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ವಿ, ಒಂದು ಬೇರೆ ಫ್ಲೋಲಿತ್ತು. ಆನ್ ಫ್ಲೋರ್ ಹೋದಾಗ ನಮಗೆ ತುಂಬ ಡಿಫಿಕಲ್ಟ್ ಅನ್ಸಂದರೆ ಸ್ಪೇಸ್ ಎಲ್ಲ ದೂರ ಇತ್ತು. ಹಾಗಾಗಿ ಈ ಸಾಂಗಲ್ಲಿ ಒಂದು ಅಬ್ಸರ್ವ್ ಮಾಡ್ದಂಗೆ, ಮೋಸ್ಟ್ಲಿ ಅಬ್ಸರ್ವ್ ಮಾಡಿರ್ತಾರಲ್ಲ ಗೊತ್ತಿಲ್ಲ, ಆನ್ ಬಿಹಾಫ್ ಆಫ್ ಕೊರಿಯೋಗ್ರಾಫರಿಂದ ನಾನು ಹೇಳ್ತೀನಿ. ಪ್ರೊಡ್ಯೂಸರ್ ಹೇಳ್ತಾರಲ್ಲ, ಒಂದು ಸುನಿ ಸರ್ ಹತ್ರ ಸಾಂಗ್ ಬರ್ಸೋಣ ಅಂತ ಹೇಳಿದಾಗ ಇದು completely Suni sir imagination. Actually ಅವ್ರ ಲಿರಿಕ್ ಬರ್ಕೊಂತ ಅವರ ಈ ಲಿರಿಕ್ ತಕ್ಕಂಡೆ ಸುತ್ತ ಇಮ್ಯಾಜಿನೇಷನ್ ಮಾಡ್ಕೊಂಡು ಸಾಂಗ್ ಬರಿತಾ ಇರ್ತಾರೆ ಆ್ಯಕ್ಚುಲಿ. ಸೊ ಒನ್ ಟೇಕಲ್ಲಿ ಯಾಕೆ ಆ ಸಾಂಗ್ ಮಾಡಿದ್ವಿ ಅಂದರೆ, ಇಮ್ಯಾಜಿನೇಷನ್ ಆಲ್ವೇಸ್ ಫ್ಲೋ ಇರ್ತದೆ, ಯಾವತ್ತೂ ಕಟ್ ಆಗಲ್ಲ, ಕಟ್ ಶಾರ್ಟ್ ತೊಗೊಳಕ್ಕಾಗಲ್ಲ. ಸೊ ಆ ಇಮ್ಯಾಜಿನೇಷನ್ ಒನ್ ಟೇಕಲ್ಲಿ ಬಂದರೆ ಆ ಇಮ್ಯಾಜಿನೇಷನ್ಗೆ ಅರ್ಥ ಸಿಗೋದು ಅಂತೇಳಿ ಒನ್ ಟೇಕಲ್ಲಿ ಶೂಟ್ ಮಾಡಿದ್ವಿ. ಸೊ ನಮ್ಮ ಮಧು ಸರ್ಗೆ ತುಂಬ thanks ಹೇಳಬೇಕು. ಅವ್ರು ಅಂದ್ಕೊಂಡಿದ್ದೆ 100% ಎಕ್ಸಿಕ್ಯೂಟ್ ಮಾಡಿದರು. ಅದಕ್ಕೆ ವಿಲಿಯಮ್ ಸರ್ ಕೂಡ ಕೈ ಜೋಡಿಸಿದ್ರು. ಆಲ್ಮೋಸ್ಟ್ ಅವರಿಬ್ಬರು ಕಾಂಬಿನೇಷನಲ್ಲೇ ಒಂದು 10 to 15 days paper work ಮಾಡಿದ್ರು. ಪೇಪರಲ್ಲಿ ನಾವು ಹೆಂಗೆ ಹೋಮ್ವರ್ಕ್ ಡ್ರಾಯಿಂಗ್ ಶೀಟ್ ಇಟ್ಕೊಂಡ್ಬಿಟ್ಟು ಬರಿತೀವೋ ಆ ಥರ ಶೀಟ್ ಇಟ್ಬಿಟ್ಟು ಹೋಮ್ವರ್ಕ್ ಮಾಡಿ ತೋರಿಸಿದ್ರು. ಸೊ ನಮಗೆ ಚಾಲೆಂಜಸ್ ಅಂತ ಅನ್ಸಿದ್ದೇನೆಂದರೆ, ನಾವೆಲ್ಲ ತಪ್ಪು ಮಾಡಬಾರ್ದು ಅಂತ. ಆ್ಯಕ್ಚುಲಿ ಹೋಲ್ ಟೀಮ್ ಒಂದೇ ರೌಂಡ್ ಮಾಡ್ತಾ ಇದ್ದಾಗ ನಾನೆಲ್ಲ ತಪ್ಪು ಮಾಡಿದ್ರೆ ಇಡೀ ಮತ್ತೆ ರೀಟೇಕ್ ಮಾಡಬೇಕಾಗಿತ್ತು. ಅದೊಂದು ಟೆನ್ಷನ್ ಒಂದಿತ್ತು. So I am not a great dancer actually, ಇನ್ನೂ ಕಲಿತಾ ಇದ್ದೀನಿ. ಸೊ ಅದ್ರ ಮಧ್ಯದಲ್ಲಿ ಡ್ಯಾನ್ಸ್ ಮತ್ತು ಪರ್ಫಾರ್ಮೆನ್ಸ್ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಹೌದು. ಸೊ ಅದೇ ಒಂದು ಭಯ ಇತ್ತು, ಪ್ಲಸ್ ಅದು ಪ್ರಾಕ್ಟೀಸ್ ಇತ್ತು ಒಂದು ಸ್ವಲ್ಪ. ಹಾಗಾಗಿ ಯೂಶಲಿ ಸ್ಯಾಂಡಲ್ವುಡ್ ಅಥವಾ ಎನಿ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಹೀರೋಗಳಿಗೆ ಟೀಸರ್ ಬಿಡೋದಾಗಲಿ ಅಥವಾ ಹೀರೋ ದಿನ, ಹೀರೋ ಬರ್ಡೇ ದಿನ ಸಿನಿಮಾ ರಿಲೀಸ್ ಮಾಡೋದಾಗಿರುತ್ತೆ. ಒಂದು ಅನ್ಸಿದ್ದು ನನಗೆ, ಒಬ್ಬ ಡೈರೆಕ್ಟ್ರು ಸೂಪರ್ ಸ್ಟಾರ್ ಡೈರೆಕ್ಟ್ ಮಾಡಿದ್ರು ಅಥವಾ ಹೊಸಬರು ಡೈರೆಕ್ಟ್ ಮಾಡಿದ್ರು, director is the god of the cinema, any cinema ಅಂತ ಹೇಳಕ್ಕೆ ಇಷ್ಟ ಅಂತ ಅಂದ್ಕೊಂಡು ಇವತ್ತು ಈ ಸಾಂಗ್ನ ರಿಲೀಸ್ ಮಾಡಿದ್ವಿ.
Happy birthday, Suni sir. ಮೂಜೂನು.
Happy birthday.
Happy Kannada Kannada ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸುನಿ ಸರ್.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.